UI ಅಲ್ಲೇ ನಾವು ನೋಡ್ತಾ ಇರೋದು. ನಾಲ್ಕು ಜನ ಈ ವೇದಿಕೆ ಮೇಲೆ ಈ ತರ ಒಟ್ಟಿಗೆ ನಿಂತಿರೋದು. I lovely, super super.
ನಾವು ಮುಹೂರ್ತಕ್ಕೆ ಬಂದಾಗ ಪೋಸ್ಟರ್ ನೋಡ್ಬಿಟ್ಟು ಯೋಚನೆ ಮಾಡ್ತಾ ಇದ್ದೆ, ಆಡಮ್ಮು, ಈವು, ಆಪಲ್ಲು ಮೋಸ್ಟ್ಲಿ ಎಲ್ಲೋ ತುಂಬಾ ಹಿಂದಿಂದ ಕತೆ ಹೇಳ್ತಾ ಇದ್ದಾರೆ ಅಥವಾ ಏನೋ ಹೇಳ್ತಾ ಇದ್ದಾರೆ, ಏನೋ ರಿಲಿಜಿಯನ್ ಏನೋ ಏನೋ ಯೋಚನೆ ಮಾಡಿದ್ದಾರೆ ಅಂತ. ಅದಾದ್ಮೇಲೆ ಹಾಡು ಬಂತು, ಟ್ರೋಲ್ ಆಗುತ್ತೆ, ಇದೇನು ಇಲ್ಲಿ ಪ್ರೆಸೆಂಟ್ ಇವಾಗ ಟ್ರೆಂಡಿಂಗ್ ಅಲ್ಲಿ ಇರೋದೆಲ್ಲ ತೆಗೆದು ಒಂದು ಹಾಡು ಮಾಡಿದ್ದಾರೆ, ಸೊ ಅಲ್ಲಿಂದ ಇಲ್ಲಿ ಪ್ರೆಸೆಂಟಿಗೆ ಬಂದ್ರ ಅಂತ. ಆಮೇಲೆ ವಾರ್ನರ್ ನೋಡಿದೆ, ಓ, ಅಲ್ಲಿಂದ ಮತ್ತೆ 2040 ಕೊಟ್ಟೋದ್ರು ಫ್ಯೂಚರ್ ಮೋಸ್ಟ್, ಅಲ್ಲಿಂದ ಇಲ್ಲಿವರೆಗೂ ಕತೆ ಹೇಳ್ತಾ ಇದಾರೆ ಅಂತ.
Past, present, future.
ಅದೇ ಅಲ್ಲೆಲ್ಲಿಂದನೂ ಶುರುವಾಗಿ ತುಂಬಾ ವಿಷಯಗಳು ಸಿನಿಮಾದಲ್ಲಿ ಇದೆ ಅಂತ. ಅದಾದ್ಮೇಲೆ ಏನ್ ಎಕ್ಸ್ಪೆಕ್ಟ್ ಮಾಡ್ಕೊಂಡು ಹೋಗೋದು ಸಿನಿಮಾಗೆ ಅಂತ. ಎಲ್ಲಿ ನಾವ್ ಯಾವತ್ತೂ ಅವ್ರ ಸಿನಿಮಾಗೆ ಎಕ್ಸ್ಪೆಕ್ಟೇಷನ್ಸ್ ಇಟ್ಕೊಂಡು ಹೋಗಿಲ್ಲ, ಎಲ್ಲರೂ ನಮ್ ನಮ್ದೇ ಇಮ್ಯಾಜಿನೇಷನ್ ಅಲ್ಲಿ ಹೋಗಿರ್ತೀವಿ. ಅದಕ್ಕೆ ಕರೆಕ್ಟಾಗಿ ಎಲ್ಲ ನೀಟಾಗಿ ಹಾಕಿ ಒಂದಿಷ್ಟು ಫಿಲಾಸಫಿಗಳು ಹಾಕಿ, ಇದೆಲ್ಲದ್ರ ಮಧ್ಯ ಕಾಮನ್ ಮ್ಯಾನ್ಗೆ ಎದಳೋ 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 ಅಂತ ಒಂಚೂರು ಚಿವುಟಿ, ಅವನ್ ಒಂಚೂರು ಎಚ್ಚರಗೊಳಿಸಿ, ಅವನ ಮೈಮರವನ್ನ ಪ್ರಶ್ನೆ ಮಾಡಿ, ಒಂದ್ ತುಂಬಾ ಚೆನ್ನಾಗಿ ಅಂಡರ್ ಕರೆಂಟ್ ಅಲ್ಲಿ ಫಿಲಾಸಫಿಗಳಿಟ್ಟು ಒಳ್ಳೆ ವಿಷಯಗಳನ್ನ ಹೇಳ್ ಕಳ್ಸಿರ್ತಾರೆ. So UI use your intelligence ಅಂತ ಹೇಳ್ತಾರೆ, ಬುದ್ಧಿವಂತರಿಗೆ ಮಾತ್ರ ಅಂತ ಅಂತಿದ್ದವ್ರು ಇವಾಗ ನಿಮ್ ಬುದ್ಧಿವಂತಿಕೆ ಉಪಯೋಗಿಸಿ ಅಂತ. ಸೊ ಕಾಯ್ತಾ ಇದೀವಿ ಸರ್ ಎಲ್ಲರೂ. Thank you. ನಮ್ಗೆ ಅದೊಂದು ಹಿಂಗೇನೋ ಹಿಂಗ್ ಸಿನಿಮಾ ಬರ್ತಿದೆ ಈ ತರದೊಂದು ಅಂದ್ರೆ ಎಕ್ಸೈಟ್ಮೆಂಟ್ ತಡೆಯಕ್ಕಾಗಲ್ಲ, ಫಸ್ಟ್ ಹೋಗಿ ನೋಡ್ಕೊಂಡ್ಬಿಡ್ಬೇಕು ಸಿನಿಮಾನ ಅಂತ. ಸೊ ಡೆಫಿನೆಟ್ಲಿ ಫಸ್ಟ್ ಡೇನೆ ಸಿನಿಮಾ ನೋಡ್ತೀವಿ ಯುಐನುವೆ.